Hi, welcome back Swathi A S YouTube channel.
Welcome back Swathi A S YouTube channel.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾವು ಚೆನ್ನಾಗಿದ್ದೀವಿ. ಸೊ ಇವತ್ತು ನಾವು ಏನು ಮಾ ನಾವು ಏನು ಮಾಡ್ತೀವಿ ಅಂದರೆ, ಇವತ್ತು ರೆಸಿಪಿ ಗೋಬಿ ಮಂಚೂರಿ ಮಾಡ್ತಾಯಿದ್ವಿ.
ನಾವು ಚೆನ್ನಾಗಿದ್ದೀವಿ.
ಸೊ ಗೋಬಿ ಮಂಚೂರಿನ ನಾವು ಯಾವ ಥರ ಮಾಡ್ತೀವಿ ಅಂತ ಫುಲ್ ವಿಡಿಯೋ ನೋಡಿ. ಇದೇ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ like and share and subscribe and ಮಾಡಿ. ನಮಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಗೈಸ್, ನಾವು ಗೋಬಿನ ಹೂಕೋಸಿಂದ ಮಾಡ್ತಾ ಇಲ್ಲ, ಎಲೆಕೋಸಿಂದ ಮಾಡ್ತಾ ಇದ್ದೀವಿ. ಎಲೆಕೋಸು ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಸೊ ಫಸ್ಟ್ ಮಿಕ್ಸ್ ಮಾಡಿಕೊಂಡು ಎಣ್ಣೆಲಿ ಕರಿಬೇಕಲ್ಲ, ಅದನ್ನ ಫಸ್ಟ್ ತೋರಿಸ್ತೀನಿ. ಸೊ ಎಲೆಕೋಸು ಚೆನ್ನಾಗಿ ಕಟ್ ಮಾಡಿದ್ದೀವಿ. ಎಲೆಕೋಸು ಒಂದು ಕ್ಯಾರೆಟ್ ಇತ್ತು, ಸೊ ಕ್ಯಾರೆಟ್ನ ಮಿಕ್ಸ್ ಮಾಡಿದ್ದೀವಿ. ಆರೆಂಜ್ ಕಲರ್ ಕಾಣೋದಿಲ್ಲ ಕ್ಯಾರೆಟ್. ಸೊ ಈಗ ಮಿಕ್ಸ್ ಮಾಡ್ತಾರೆ ನೋಡಿ. ಫಸ್ಟ್ ಒಂದು ಬ್ಲೌ ಬೌಲಿಗೆ ಹಾಕ್ಕೊಳ್ಳೋಣ. ಸೊ ನಾವು ಸೆಕೆಂಡ್ ಟೈಮ್ ಇದು ಮಾಡ್ತಾ ಇರೋದು. ಫಸ್ಟ್ ಟೈಮು ಹೂಕೋಸಿಂದ ಮಾಡಿದ್ವಿ, ಈಗ ಸೆಕೆಂಡ್ ಟೈಮ್ ಇದು ಎಲೆಕೋಸಿಂದ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಇದು ಮೈದಾ, ಮೈದಾ ಹಿಟ್ಟು ಹಾಕ್ತಾ ಇದ್ದೀವಿ. ಇದು ಕಾರ್ನ್ಫ್ಲವರ್, ಕಾರ್ನ್ಫ್ಲವರ್ ಎರಡು ಸ್ಪೂನ್, ನಿಮ್ಗೆ ಎಷ್ಟು ಬೇಕಷ್ಟು. ಈಗ ಉಪ್ಪು ರುಚಿಗೆ ತಕ್ಕಷ್ಟು. ಸೊ ಕಲರ್ ಇರಲಿ ಅಂತ ನಾವು ಕಲರ್ ತೊಗೊಂಬಂದಿದ್ವಿ. ಸೊ ಕಲರ್ ಹಾಕ್ತಾರೆ ನೋಡಿ, ಸ್ವಲ್ಪ ಹಾಕಿದರೆ ಸಾಕು ಕಲರ್ ಆಗೋಕ್ಕೆ. ಸೊ ಕಲರ್ ಇದ್ದರೆ ಚೆನ್ನಾಗಿ ತಿನ್ಬೇಕನ್ಸುತ್ತೆ. ಸೊ ಅದಕ್ಕೆ ಕಲರ್. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೀಗ. ಸೊ ಚೆನ್ನಾಗಿ ಮಿಕ್ಸ್ ಆಯಿತು. ನಾವು ನೀರು ಹಾಕಿಲ್ಲ ಇದಕ್ಕೆ, ಹಾಗೆ ಮಿಕ್ಸ್ ಮಾಡ್ಕೊಂಡ್ವಿ. ಚೆನ್ನಾಗೈತೆ, ಕರೆಕ್ಟಾಗೈತೆ, ಅದಕ್ಕೆ ನೀರು ಹಾಕಲಿಲ್ಲ. ಕರೆಕ್ಟ್ ಒಂದು ಉಂಡೆ ಬರಬೇಕು, ಉಂಡೆ ಬರೋಷ್ಟು ಮಿಕ್ಸ್ ಆದರೆ ಸಾಕು. ಸೊ ಎಲ್ಲ ಮಿಕ್ಸ್ ಮಾಡಿದ್ವಿ. ಸೊ ನೆನಿಲಿ ಅಂತ ಒಂದು ಫೈವ್ ಮಿನಿಟ್ಸ್ ನೆನಿಲಿ ಅಂತ ಬಿಟ್ಟಿದ್ವಿ. ಸೊ ಅಷ್ಟರಲ್ಲಿ ಪಾನಿಪುರಿ ಬಂದ್ವು ನಮ್ಮ ಮನೆ ಹತ್ರ. ಸೊ ನಮ್ಮ ತಂಗಿ ಅದನ್ನ ಚೆನ್ನಾಗಿ ನೆನಿಲಿ ಅಂತ ಬಿಟ್ಟು ಪಾನಿಪುರಿ ಸುಕ್ಕ ತೊಗೊಂಡ್ವಿ. ಸೊ ಪಾನಿನೂ ಇವರು ಹಾಕ್ಸ್ಕೊಂಡಿದ್ದಾರೆ ಸೈಡಲ್ಲಿ ಇರಲಿ ಅಂತ.
ಸೊ ಮನೆ ಹತ್ರನೇ ಬರುತ್ತೆ ಪಾನಿಪುರಿ. ಸೊ ಈಗ ಪಾನಿಪುರಿ ತಿಂದಿದ್ದೀವಿ, ನೆಕ್ಸ್ಟ್ ಗೋಬಿನೂ ತಿಂತೀವಿ. ಇದು ಚೆನ್ನಾಗಿ ನೆನೀತಾ ಇದೆ. ಇದನ್ನ ಈಗ ಎಣ್ಣೆಗೆ ಹಾಕಬೇಕು, ಶೇಪ್ ಮಾಡಿ ರೌಂಡ್ ಶೇಪ್ ಮಾಡಿ ಎಣ್ಣೆಗೆ ಹಾಕಬೇಕು. ಸೊ ನಾನು ಪಾನಿಪುರಿ ತಿಂದು ಅದನ್ನ ಎಣ್ಣೆಗೆ ಹಾಕ್ತೀನಿ. ಹೇಗಿದೆ? ಸೂಪರಾ? ನನಗೂ ತಿನ್ಬೇಕು ಅನ್ನಿಸ್ತಾ ಇದೆ, ತಿಂತೀನಿ. ಸೊ ಪಾನಿಪುರಿ ತಿಂದು ಮುಗಿಸಿದ್ವಿ. ಸೊ ಈಗ ಎಣ್ಣೆಯಲ್ಲಿ ಡ್ರೈ ಮಾಡಬೇಕು ಗೋಬಿನ. ಸೊ ನಾವು ಪಾನಿಪುರಿ ತಿನ್ನೋಷ್ಟರಲ್ಲಿ ಇವರು ಈ ಥರ ರೌಂಡ್ ರೌಂಡ್ ಶೇಪ್ ಮಾಡ್ಕೊಂಡಿದ್ದಾರೆ ನೋಡಿ, ಹಾಕಕ್ಕೆ ಬೇಗ ಈಸಿ ಆಗುತ್ತಂತ. ಸೊ ಈಗ ಎಣ್ಣೆಗೆ ಹಾಕದೆ ಡ್ರೈ ಮಾಡಬೇಕು, ಎಣ್ಣೆಗೆ ಹಾಕಿ ಚೆನ್ನಾಗಿ. ನಾನು ಈ ಥರ ಸ್ಪೂ ತೊಗೊಂಡು ಈ ಥರ ಮಾಡ್ತಾಯಿದ್ದೀನಿ, ಒಂದಕ್ಕೊಂದು ಟಚ್ ಆಗಬಾರ್ದಂತ.
ಹೊಡೆದೋಕವ.
ಸೊ ಇದು ಎಣ್ಣೆಲಿ ಚೆನ್ನಾಗಿ ಡ್ರೈ ಆಗಲಿ. ಸೊ ಎಣ್ಣೆಲಿ ಚೆನ್ನಾಗಿ ಡ್ರೈ ಆಯಿತು ಗೋಬಿ, ಈಗ ತೆಗಿಯೋದೆ.
ಅಲ್ಲಿಲ್ಲ ಸರಿ ತಗ ಅಪ್ಪ ಊಟ ಹೇಳು. ಅಮ್ಮ ಏನು ಇದು ರಮ್ಮಿ ಆಡ್ತಿದ್ದೀರಾ? ಓಕೆ, ಬಿಸ್ನೆಸ್ ಸ್ವಲ್ಪ ಮತ್ತೆ ಸೋತ್ಬಿಟ್ಟಾರ, ಹುಷಾರಾಗಿ ಆಡಕ್ಕೆ. ಸರಿ ಸರಿ, ಆಯ್ತು ಆಯ್ತು. ನಾನು ಬಿಡತ್ಲಾ?
So dry gobi is ready. So dry gobi is ready. So dry ಗೋಬಿನೂ ತಿಂದರೆ ಚೆನ್ನಾಗಿರುತ್ತೆ. ಸೊ ನಾವೀಗ ಗೋಬಿನ ಮಾಡ್ತೀವಿ.
ಇದು.
ಫಸ್ಟ್ ಆಯಿಲ್ ಹಾಕ್ಕೋಬೇಕು ಚೆನ್ನಾಗಿ. ಇದು ಡ್ರೈ ಮಾಡಿದ್ದ ಆಯಿಲ್ ಹಾಕ್ಕೊತಿದ್ದೀವಿ. ಸೊ ಫಸ್ಟ್ ಚಿಲ್ಲಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದಾರೆ ನೋಡಿ. ನೆಕ್ಸ್ಟ್ ಕರ್ಬೇವಿನ ಸೊಪ್ಪು, ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಚಟಪಟ ಚಟಪಟ ಗೋಬಿ ಹಾಕ್ತಿದ್ವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ವಾ, ಸೇಮ್ ಗೋಬಿ ಸ್ಮೆಲ್ಲ ಬರ್ತೈತೆ ನೋಡು.
ಆಹಾ, ಸ್ಮೆಲ್ ಮಾತ್ರ ಘಮ ಘಮ. ಸೇಮ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತರು. ಆಹಾ, ಟೊಮೊಟೊ ಸಾಸ್ ಹಾಕ್ತಾ ಇದ್ದೀವಿ. ಡೈರೆಕ್ಟಾಗಿ ಹಾಕು, ಸ್ಪೂನಿಂದ ಏನು ಹಾಕೋದು.
ಏ ಸುಮ್ಮನೆ ಅಮ್ಮ.
Tomato sauce,
Chinni.
chilli sauce, chilli sauce ಹಾಕಿದ್ವಿ. ಸೊ ಸೋಯಾ ಸಾಸ್ ಸ್ವಲ್ಪ ಹಾಕ್ಬೇಕು. ಓಕೆ, ಕಟಾವ್ ಮಸಾಲ. ಸೊ ಇದಿಷ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಖಾರ, ಖಾರದ ಪುಡಿ. ಸೊ ಟೇಸ್ಟಿಂಗ್ ಪೌಡ್ರು ನಿಮ್ಮ ಮನೇಲಿದ್ದರೆ ಹಾಕ್ಬೋದು, ಇಲ್ಲಾಂದರೆ ನಡೆಯುತ್ತೆ.
ಸ್ಕಿಪ್ ಮಾಡ್ಬೋದು.
ಸೊ ಟೇಸ್ಟಿಂಗ್ ಪೌಡ್ರ್ ಹಾಕ್ತಾಯಿದ್ದೀವಿ ನೋಡಿ, ಸ್ವಲ್ಪನೇ ಸಾಕು. ಸೊ ಉಪ್ಪು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಸೊ ಇವ್ರು ವೇಟ್ ಮಾಡ್ತಾ ಇದ್ದಾರೆ ನೋಡಿ. ಏನು ತಿಂತೀಮ್ಮ? ಗೋಬಿ ತಿಂತಿ? ಗೋಬಿ ತಿಂತಿ? ಸೊ ಆವಾಗಿಂದ ಇವ್ರು ಮಾಡಿರೋ ಕೆಲಸ ಇದು. ಇದೇನು ಲೋಟ? ಲೋಟದ ಮೇಲೆ ಬಿಲ್ಡಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ಕೆಮ್ಮು ಬಂತು. ಸೊ ಇನ್ನು ಸ್ವಲ್ಪ ಟೊಮೊಟೊ ಸಾಸ್ ಹಾಕಿದ್ರು. So red chilli red tomato sauce, chilli sauce ಹಾಕಿದ್ದಾರೆ ಇನ್ನು ಸ್ವಲ್ಪ. So gobi manchuri is ready. So ಇವತ್ತು ನಾವು ಫಸ್ಟ್ ಟೇಸ್ಟ್ ಯಾರಿಗೆ ಕೊಡ್ತೀವಿ ಟೇಸ್ಟ್ ಮಾಡೋಕ್ಕೆ ಅಂದರೆ, ಸೊ ಇವರಿಗೆ. ಸೊ ತಗೊಳ್ಳಿ ಋತ್ವಿ ಅವರೇ, ಟೇಸ್ಟ್ ಮಾಡಿ ಹೇಳಿ. ಚಿನ್ನಿ,
ಆ.
ತಿನ್ನೋ, ಬೇಡ.
ನೀನೇ ತಿಂತೆ ಅಂತ.
ನೀನೇ ತಿಂತೆ, ತಿನ್ನು. ಅವ್ರಿಗೆ ಅವರೇ ತಿನ್ಬೇಕು. ತಿನ್ನು. ಐ ಚಿನ್ನಮ್ಮ, ಚಿನ್ನಮ್ಮ, ಏ ಬಂಗಾರಿ, ಹೆಂಗೈತೆ? ಸೂಪರ್ ಆಯ್ತಾ? ಸೂಪರ್ ಆಯ್ತಾ? ಖಾರ ಆಯ್ತಾ? ಸ್ವಲ್ಪ ನೀರು ಕುಡಿ. ಸೊ ನೋಡಿದ್ರಲ್ಲ ಗೋಬಿ ಯಾವ ಥರ ಮಾಡಿದ್ವಿ ಅಂತ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಸೂಪರಾ?